ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ, ಗುಡ್ ಮಾರ್ನಿಂಗ್. ನಾನು ನಿಮ್ಮ ಪ್ರೀತಿಯ GadiNaduKannadiga. ನಾನು ನಿನ್ನೆ ಮಂತ್ರಾಲಯದಿಂದ ಬಂದು, ಹಾಗಾಗಿ ಮತ್ತೆ ಗೋವಾ ರೈಡ್ ಫಿಕ್ಸ್ ಆಯ್ತು. ಸ್ನಾನ ಎಲ್ಲ ಆಯ್ತು. ನಿನ್ನೆನೆ ಟಯರ್ಡ್ ಆಗಿತ್ತು, ಮಲ್ಕೊಂಡು ರೆಡಿಯಾಗಿ ಎದ್ದೇಳೋ ಗಂಟೆ ಎಷ್ಟೊತ್ತಾಯ್ತು. ನಿನ್ನೆ ತಗೊಂಬಂದಿರೋ ಲಗೇಜ್ ಎಲ್ಲ ಹಂಗೆ ಬಿದ್ದಿದೆ ನೋಡಿ. ಆದ್ರೂ ಪರವಾಗಿಲ್ಲ, ಮತ್ತೆ ಈ ಗೋವಾ ರೈಡ್ನು ಸಕ್ಸಸ್ ಆಗಿ ಮಾಡ್ಕೊ ಬರ್ಬೇಕು ಅಂತ. ಬನ್ನಿ ಹೋಗೋಣ, ನಮ್ ಗಾಡಿ ಎತ್ಕೊಂಡು ನಾವು ಗೋವಾಗೆ ಹೊರಡೋಣ. ನಮ್ ರೂಮ್ ಲಾಕ್ ಮಾಡಿ ಎಷ್ಟು ಚೆನ್ನಾಗಿರುತ್ತೆ ಗೋವಾ ನೋಡ್ಕೊಂಡು ಫುಲ್ ಎಂಜಾಯ್ ಮಾಡ್ಕೊ ಬರೋಣ ಬನ್ನಿ. ನಮ್ಮ ಹೆಲ್ಮೆಟ್ಟು, ರೈಡಿಂಗ್ ಜಾಕೆಟು ಎಲ್ಲ ಇಲ್ಲೇ ಬಿದ್ದಿದೆ ನಮ್ಮ ರೂಮ್ ಹತ್ರ. ಎಲ್ಲ ಎತ್ಕೊಂಡು ಇವಾಗ ಪ್ಯಾಕ್ ಮಾಡ್ಕೊಂಡು ಇಲ್ಲಿಂದ ಗೋವಾ ಹೊರಡ್ಬೇಕು. ಗಾಡಿ ಹತ್ರ ಬಂದಿದ್ದೀನಿ. ಅಲ್ಲಿ ಇವಾಗ ರೆಡಿ ಆಗಬೇಕು, ಮತ್ತೆ ರೈಡ್ನ ಸ್ಟಾರ್ಟ್ ಮಾಡಬೇಕು. ಬನ್ನಿ ಹೊರಡೋಣ. ಹೊರಡೋ ಟೈಮ್ ಇಲ್ಲೇ ಕೂತ್ಕೊಂಡು ಇಲ್ಲಿಂದ ಹೊರಡೋಣ. ನಾನು ಬೆಂಗಳೂರಿಂದ ಚಿತ್ರದುರ್ಗ ಹತ್ರ ರೀಚ್ ಆಗಿದೆ. ಅಲ್ಲಿ ನೋಡ್ಬೇಕಾದ್ರೆ ಒಂದು ನಮ್ಮ ಸಾಯಿಬಾಬನ ದೇವಸ್ಥಾನ ಕಾಣಿಸ್ತು. ಬಟ್ ಇದು ಅಟ್ರಾಕ್ಷನ್ಗೋಸ್ಕರ ಮಾಡಿರುವಂಥದ್ದು, ಮಾಡಿಫೈಡ್. ನೋಡಿ, ನನ್ನ ಹಿಂದೆ ಕಾಣಿಸ್ತಾ ಇದೆ. ಇಲ್ಲಿಂದ ಸಾಯಿಬಾಬನ ಮೇಲೆ ನೋಡೋದಕ್ಕೆ ಎಂಟ್ರೆನ್ಸು ಎಷ್ಟು ಚೆನ್ನಾಗಿದೆ ಗೊತ್ತಾ ನೋಡೋದಕ್ಕೆ. ಬನ್ನಿ ಹೋಗೋಣ ಹತ್ಕೊಂಡು ಹಂಗೆ ಮೇಲೆ. ಎಷ್ಟು ಚೆನ್ನಾಗಿದೆ ನೋಡಿ, ತೋರಿಸ್ತೀನಿ ನಿಮ್ಗೆ ಜಾಗ. ಹಿಂಗೆ ಮೆಟ್ಲತ್ಕೊ ಹೋಯ್ತಾ ಇದೀವಿ. ಮಾಡಿಫೈಡ್ ಎಲ್ಲ ಮಾಡೋರು ಗೊತ್ತಿಲ್ಲ. ಮಾಡಿಫೈಡ್ ಇದು ಕ್ರಿಯೇಟಿವಿಟಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ನಂದಿ, ನಂದಿನ ಹಂಗೆ ಬಂದ್ರೆ ಸಾಯಿಬಾಬಾ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಸೂಪರ್ ಆಗಿ ಮಾಡಿದ್ದಾರೆ ನೋಡಕ್ಕಂತೂ. ಅಟ್ರಾಕ್ಷನ್ ಮಾಡೋದಕ್ಕೆ ಇದು ಟೋಲ್ ಹತ್ರ ಅನ್ಕಂತೀನಿ. ಚೆನ್ನಾಗಿ ಮಾಡಿದ್ದಾರೆ ನೋಡಿ ನಂದಿ. ಯಾರೂ ಇಲ್ಲ. ಅಲ್ಲಿ ಕಾಣಿಸ್ತಾ ಇರ್ಬೋದು ಹೈವೇ ರೋಡು. ಹೈವೇ ರೋಡ್ ಹತ್ರ ಬಂದ್ರೆ ನಾವು ನೋಡ್ಬೇಕಾದ್ರೆ ಲೆಫ್ಟ್ ಅಲ್ಲಿಂದಾನೇ ಕಾಣಿಸ್ತದೆ ಸಾಯಿಬಾಬಾ ದೇವಸ್ಥಾನ. ನೋಡಿ ಚೆನ್ನಾಗಿದೆ. ವಾವ್, ಬ್ಯೂಟಿಫುಲ್, ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಇವಾಗ ರೆಡಿ ಮಾಡ್ತಾ ಇದ್ದಾರೆ. ಚಿತ್ರದುರ್ಗ ಡಿಸ್ಟಿಕ್ ಇದು. ಊರ ಹೆಸರೇನೋ ಸರಿಯಾಗಿ ಗೊತ್ತಿಲ್ಲ. ಇಲ್ಲಿ ಕೇಳೋಣ ಅಂದ್ರೆ ಯಾರೂ ಇಲ್ಲ ನೋಡಿ. ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಮಂಟಪ ಗಿಂಟಪ ಎಲ್ಲ ಮಾಡಿಫೈಡು. ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂದ್ರೆ ನೋಡಿ, ಇಲ್ಲೆಲ್ಲ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಈಗ ಒಳಗಡೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಇನ್ನೂ ರೆಡಿ ಆಗಿಲ್ಲ. ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ ನೋಡಿ. ಅಲ್ಲಿ ಮತ್ತೆ ಸಾಯಿಬಾಬಾ ಇದನ್ನು ಮಾಡ್ತಾ ಇದ್ದಾರೆ. ಫುಲ್ಲು ಎಲ್ಲ ರೆಡಿ ಮಾಡ್ತಾ ಇದ್ದಾರೆ.
ಸೂಪರ್ ಆಗಿರುತ್ತೆ ಅನ್ಕೊಂತೀನಿ. ಎಷ್ಟು ಚೆನ್ನಾಗಿ ನೋಡಿ, ಎಲ್ಲ ಹೆಂಗ್ ಕ್ರಿಯೇಟಿವಿಟಿಯಾಗಿ ಬಂಡೆಲಿ ಇರೋ ತರಾನೇ ಮಾಡಿದ್ದಾರೆ. ಓ ಸೂಪರ್ ನೋಡಿ, ಅಲ್ಲಿ ಇನ್ನೂ ಕುಣಿಸಿದ್ದಾರೆ ಸಾಯಿಬಾಬಾನ, ಇನ್ನೂ ಓಪನಿಂಗ್ ಇಲ್ಲ, ಎಲ್ಲ ರೆಡಿ ಮಾಡ್ಬಿಟ್ಟು ಮೋಸ್ಟ್ಲಿ ಓಪನ್ ಮಾಡ್ಬೋದು ಅನ್ಕೊಂತೀನಿ. ಸೂಪರ್ ಆಗಿ ಮಂಟಪ ಗಿಂಟಪ ಎಲ್ಲ ರೆಡಿ ಮಾಡಿದ್ದಾರೆ, ಹೆಂಗೆಲ್ಲ ಮಾಡಿಫೈ ಮಾಡಿದಾರಪ್ಪ. ಈಗ ನೋಡಿ ಮಂಟಪ ಸೇಮ್ ಕಲ್ಲಲ್ಲೇ ಮಾಡ್ದಂಗಿದೆ, ಅಷ್ಟು ಚೆನ್ನಾಗಿ. ಅಲ್ಲೆಲ್ಲ ಇನ್ನೂ ರೆಡಿ ಮಾಡ್ತಾ ಇದ್ರೆ, ಇನ್ನೂ ಕ್ಲಿಯರ್ ಆಗಿಲ್ಲ. ಸಖತ್ತಾಗಿತ್ತು. ನಮ್ಮ ಗಾಡಿ ಅಂತೂ ಅಲ್ಲಿ ನಿಲ್ಸಿದೀವಿ ಇವಾಗ. ಮತ್ತೆ ಇಲ್ಲಿಂದ ಹೊರಡ್ಬೇಕು ಗೋವಾಗೆ. ನಿಂತಿದೆ ಪಾಪ, ಅದನ್ನು 150 ಕಿಲೋಮೀಟರ್ ಸರಿಯಾಗಿ ಓಡಿಸ್ಬಿಟ್ಟಿದ್ದೀನಿ. ಆ ಕಡೆ 130 140 ಅನ್ಕೊಂಡು ಚಚ್ಬಿಟ್ಟಿದ್ದೀನಿ. ಅದಕ್ಕೂ ಸ್ವಲ್ಪ ರೆಸ್ಟ್ ಕೊಟ್ಟು ಪೆಟ್ರೋಲ್ ಹಾಕ್ಸಿ ಇಲ್ಲಿಂದ ಹೊರಡ್ಬೇಕು ಈಗ. ಬನ್ನಿ, ಹೋಗ್ತಾ ಮುಂದೆ ಸಿಗೋಣ. ಇನ್ನು ಏನೇನ್ ಸಿಗುತ್ತೆ ಹೋಗ ಆನ್ the way ರೋಡಲ್ಲಿ ನೋಡೋಣ. ಇಲ್ಲಿಂದ ಎಳ್ನೀರು ತಗೊಂಡು ಕುಡ್ಕೊಂಡು ನೆಕ್ಸ್ಟ್ ಹೋಗೋಣ. 35 ರೂಪಾಯಿ ಒಂದು ಎಳ್ನೀರು ಕೊಚ್ತಾ ಇದ್ದಾರೆ ಅವರು, ಅವ್ರು ಕೊಚ್ತಾ ಇದ್ದಾರೆ. ಕುಡ್ಕೊಂಡು ಸ್ವಲ್ಪ ತಣ್ಣಗಾಗ್ಬಿಟ್ಟು ಹೋಗೋಣ. ದಾವಣಗೆರೆಗೆ ಬಂದಾಗ ಸಿಗೋದು ಟೋಲ್ ಫಸ್ಟು. ಹಂಗೆ ಬಂದು ಇಲ್ಲಿ ಟೀ ಅಂಗಡಿ ಹತ್ರ ನಿಲ್ಸ್ಕೊಂಡು ಟೀ ಕುಡ್ಕೊಂಡು ಎಳ್ನೀರು ಕುಡ್ಕೊಂಡು ಹೋಗೋಣ ಅಂತ. ಅಬ್ಬಾ, ಸರಿಯಾಗಿ ಬಿಸಿಲು ಹೊಡಿತಾ ಇದೆ ಈ ಕಡೆ, ಸಿಕ್ಕಾಪಟ್ಟೆ ಬಿಸಿಲು. ಎಳ್ನೀರು ಕುಡ್ಕೊಂಡು ಹೋಗೋಣ. ಕೊನೆಗೂ ನಮ್ಮ ಎಳ್ನೀರು ಬಂದಿದೆ, ಕುಡ್ಕೊಂಡು ಸ್ವಲ್ಪ ರಿಲ್ಯಾಕ್ಸ್ ಆಗಿ ತಣ್ಣಗೆ ಹೋಗೋಣ ಅಂತ ಕುತ್ಕೊಂಡಿದ್ದೀನಿ. ಅಲ್ಲಿಂದನೂ ಒಬ್ಬನೇ ಗಾಡಿ ಓಡಿಸಿದ್ದೀನಲ್ಲ, ಹಾಗಾಗಿ ಸುಸ್ತು. ಆಮೇಲೆ ಬಿಸಿಲು ಬೇರೆ, ಈಟು ಹೆವಿ, ಸಿಕ್ಕಾಪಟ್ಟೆ ಬಿಸಿಲಪ್ಪ ಈ ಕಡೆ ಬಂದ್ರೆ ಅಪ್ಪ. ಸದ್ಯಕ್ಕೆ ಗೋವಾ ಎಂಟ್ರಿ ಆಗಿದ್ದೀನಿ. ಗಾಡಿ ತಗೊಂಡ್ ನಿಲ್ಸಿದ್ದೀನಿ ಇಲ್ಲಿ. ಇಲ್ಲಿ ಅವ್ರಿಗೆ ಗಾಡಿ ಒಬ್ರಿಗೆ ಡೆಲಿವರಿ ಮಾಡ್ಬೇಕು, ಮಾಡ್ಬಿಟ್ಟು ಇಲ್ಲಿಂದ ಮತ್ತೆ ಬೆಂಗಳೂರು ಹೊರಡ್ಬೇಕು. ಅಷ್ಟೇ ನನ್ನ ಕೆಲಸ ಇವತ್ತು. ಗೋವಾದಲ್ಲಿ ಇಷ್ಟೊತ್ತಿಗೆ ರೋಡು ಎಲ್ಲ ಖಾಲಿ ಖಾಲಿ ಹೊಡಿತಾ ಇದೆ. ಗೋವಾ ರೋಡ್ ಇದು. ನಾನು ನಿಮ್ಗೊಂದು 30 ಕಿಲೋಮೀಟ್ರ್ ಇದೇನು ರೀಚ್ ಆಗಿದ್ದೀನಿ ಗೋವಾಗೆ. ಎಲ್ಲ ಕ್ಲೋಸ್ ಆಗಿರೋ ಟೈಮ್ ಆಗ್ಬಿಟ್ಟಿದೆ ಏನಾಗಿದೆ. ಇಷ್ಟೊತ್ತಿಗೆ ಕ್ಲೋಸ್ ಆಗಿಲ್ಲ, ಸಿಟಿ ಒಳಗಡೆ ಹೆಂಗಿರುತ್ತೆ ಏನೋ ಗೊತ್ತಿಲ್ಲ, ನೋಡ್ಬೇಕು. ನಾನಂತೂ ಇಲ್ಲಿ ಫೋನ್ ಬಂತು ಅಂತ ನಿಲ್ಸ್ಕೊಂಡು ನಿಂತಿದ್ದೆ ನೋಡಿ. ಅಯ್ಯೋ ಸಖತ್ತಾಗಿದೆ. ಆದ್ರೆ ಇರೋಣ ಅಂದ್ರೆ ಸುಮ್ಮನೆ ವೇಸ್ಟ್ ಆಗುತ್ತೆ ಟೈಮು. ಹಾಗಾಗಿ ನಾವು ಗಾಡಿನ ಡೆಲಿವರಿ ಮಾಡ್ಬಿಟ್ಟು ಇಲ್ಲಿಂದ ಹೊರಡ್ಬೇಕು ಬೆಂಗಳೂರಿಗೆ. ಗೋವಾದಲ್ಲಿ ಬಂದೆ, ಗಾಡಿ ಎಲ್ಲ ಡೆಲಿವರಿ ಮಾಡಿ ನೈಟು ಬಸ್ ಸಿಕ್ಲಿಲ್ಲ, ಹಾಗಾಗಿ ಇಲ್ಲಿ ರೂಮ್ ಮಾಡಿದೆ. ಇಲ್ಲಂತೂ ಯಪ್ಪ ಬಂದ್ರೆ ಅಷ್ಟೇ ಕತೆ. ದುಡ್ಡುಗಳಂತೂ ಎಲ್ಲಿಂದ ತರೋದು ನಮ್ಗಂತೂ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಎಲ್ಲಿ ನೋಡಿದ್ರು ರೂಮ್ಗೆ 1,000 1,500 ಆ ಥರ ಮಾತಾಡ್ತಾರೆ. ಏನ್ ಮಾಡೋದು, ನಿನ್ನೆಲ್ಲ ಟ್ರಾವೆಲ್ ಮಾಡಿದ್ದೆ, ಹಾಗಾಗಿ ನನಗೆ ವಿಧಿ ಇಲ್ಲ, ವಿಧಿ ಇಲ್ದೇನೆ ರೂಮ್ ಮಾಡ್ಬೇಕಾಯ್ತು, ಮಲ್ಕೋಬೇಕು. ಬಸ್ಸು ಸಿಕ್ಲಿಲ್ಲ ಬೆಂಗಳೂರಿಗೆ. ಹಾಗಾಗಿ ನಾನು ಏನಪ್ಪ ಮಾಡೋಕ್ಕಾಗುತ್ತೆ? ಹಾಗಾಗಿ ನಾನು ರೂಮ್ ಮಾಡಿದೆ. ರೂಮ್ ಮಾಡಿ ರೆಸ್ಟ್ ಮಾಡಿ ಇವಾಗ ಎದ್ದಿದ್ದೀನಿ. 9:30 ಆಗಿದೆ. ಎಲ್ಲ ರೆಡಿ ಮಾಡ್ಕೊಂಡು ಹೊರಟಿದ್ದೀನಿ ಇವಾಗ. ನೋಡೋಣ ಹೊರಗಡೆ ಗೋವಾ ಹೆಂಗಿದೆ ಅಂತ. ರೂಮು ಇದಕ್ಕೇನೆ 1000 ಚಿಲ್ಲರೆ ತಗೊಂಡ್ರು ನೋಡಿ. ಏನಿಲ್ಲ, ದೊಡ್ಡದಾಗಿದೆ. ಇಬ್ರು ಮೂರು ಜನ ಇದ್ರೆ ಇರ್ಬೋದಾಗಿತ್ತು. ಬಟ್ ಆದ್ರೆ ಏನ್ ಮಾಡೋದು, ನೈಟ್ 12 ಗಂಟೆ ಆಗೋಯ್ತು ನಂಗೆ ರೂಮ್ ಸಿಗೋ ಗಂಟ. ಎಲ್ಲಿಂದನೋ ಬಂದು ಬಸ್ ಎಲ್ಲ ಹತ್ಕೊಂಡು ಅವನೇ ಅವನು ಟ್ಯಾಕ್ಸಿ ಕಾಸು ಕೊಟ್ಟು, ಯಪ್ಪ ಸ್ವಾಮಿ. ಗೋವಾ ಒಂದು ಟೀ ಎಷ್ಟು ಗೊತ್ತಾ? 25 ರೂಪಾಯಿ ಸ್ವಾಮಿ ಇಲ್ಲಿ. ಏನ್ ಬನ್ನಿ ಹೋಗೋಣ, ಹೊರಗಡೆ ಹೋಗೋಣ ಇವಾಗ. ಏನಿದೆ ಗೋವಾ ನೋಡೋಣ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ತೋರಿಸ್ತೀನಿ. ಬನ್ನಿ ಹೋಗೋಣ. ಎಲ್ಲ ಪ್ಯಾಕ್ ಮಾಡ್ಕೊಂಡು ಎತ್ಕೊಂತ ಇದ್ದೀನಿ ಐಟಮ್ ಎಲ್ಲ. ರೂಮ್ ಚೆಕ್ಔಟ್ ಮಾಡ್ಕೊಂಡು ಇವಾಗ ಮಪ್ಸಾಗೆ ಬಸ್ ಏರಿದ್ದೀನಿ. ಇಲ್ಲಿಂದ ನೋಡಿದ್ರೆ ಸಿಕ್ಕಾಪಟ್ಟೆ ರಸ್ಸು ಬೆಳಗ್ಗೆ. ನನ್ನ ಬ್ಯಾಗ್ ಬೇರೆ ಕಿತ್ತೋಗಿದೆ, ಅದನ್ನ ಬೇರೆ ಹೊಲಿಸ್ಬೇಕು. ಸಿಕ್ಕಾಪಟ್ಟೆ ಜನ ಇದ್ದಾರೆ. ಯಾವ ಬಸ್ ನೋಡಿದ್ರು ರಶ್ಶು. ಇಲ್ಲಿಂದ ಬಸ್ಸು ಹೊರಟಿದೆ. ಹೊರಗಡೆ ಸೀನು ಗೋವಾದು. ಗಾಡಿ ಇಲ್ದೇನೆ ಟ್ರಾವೆಲ್ ಮಾಡೋದು ತುಂಬಾ ಕಷ್ಟಪ್ಪ. ಎಲ್ಲಿ ಹೊರಗಡೆ ಬಂದ್ರು ದೇವ್ರೆ, ಎಷ್ಟು ಇದು ಅಂದ್ರೆ ಸಿಕ್ಕಾಪಟ್ಟೆ ಕಷ್ಟ ಗಾಡಿ ಇಲ್ಲದೆ ಟ್ರಾವೆಲ್ ಮಾಡೋದು ಎಲ್ಲೇ ಬಂದ್ರೂನು. ನಾವು ಅದಕ್ಕೆ ಗಾಡಿ ತಗೊಂಡ್ಬಿಡೋದು ಎಲ್ಲೇ ಬಂದ್ರು. ಏನ್ ಬಾಧೆ ಗೊತ್ತಾ ಬಸ್ಸಲ್ಲಿ ಟ್ರಾವೆಲ್ ಮಾಡೋದು? ಯಪ್ಪ ಸ್ವಾಮಿ, ನನಗಂತೂ ಇಷ್ಟನೇ ಆಗಲ್ಲ. ಅದಕ್ಕೆ ಎಲ್ಲೇ ಹೋದ್ರೂ ಗಾಡಿ ತಗೊಬಂದ್ಬಿಡೋದು ನಾನು. ಸಿಕ್ಕಾಪಟ್ಟೆ ಇರಿಟೇಡು ಅನ್ನಿಸ್ತದೆ ಟ್ರಾವೆಲ್ ಮಾಡೋದಕ್ಕೆ. ಬೈಕಲ್ಲೂ ಟ್ರಾವೆಲ್ ಮಾಡಿ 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 ಬಸ್ಸಲ್ಲಿ ಟ್ರಾವೆಲ್ ಮಾಡೋದು ಅಂದರೆ ಒಂಥರ ಇರಿಟೇಡು ಗುರು. ಅಯ್ಯೋ ದೇವ್ರೆ, ಸಿಕ್ಕಾಪಟ್ಟೆ ಕಷ್ಟ ಅನ್ಸುತ್ತೆ ಹೊರಗಡೆ ಬಂದಾಗ ಗಾಡಿ ಇಲ್ಲ ಅಂದ್ರೆ. ಬೇಜಾರಾಗ್ತಾ ಇದೆ ಇಲ್ಲಿ ಬಸ್ಸಲ್ಲಿ ಟ್ರಾವೆಲ್ ಮಾಡೋದು. ಬನ್ನಿ ಮುಂದೆ ಹೋಗೋಣ. ನಮ್ಮ ಸ್ಟಾಪು ಇನ್ನೊಂದು ಸ್ವಲ್ಪ ದೂರದಲ್ಲಿದೆ. ಮಪ್ಸಾ ಅಂತ ಸ್ಟಾಪ್ಗೆ ಹೋಗ್ಬೇಕು ಇವಾಗ ನಾನು. ಅಲ್ಲಿ ಬುಕ್ ಮಾಡಬೇಕು ಅಂದರೆ ಬಸ್ನ. ಬನ್ನಿ. ಮಸ್ಕಾನ್ ಬಸ್ ಸ್ಟ್ಯಾಂಡಲ್ಲಿ ಇವಾಗ ನಾನಿದ್ದೀನಿ. ಇಲ್ಲೇ ರೂಮು ಹತ್ರ ಮಾಡಿದೆ. ಹಾಗಾಗಿ ಪಣಜಿಗೆ ಬಸ್ ಹತ್ಬೇಕು. ನೋಡ್ತಾ ಇದ್ದೀನಿ ಯಾವ್ದು ಬರುತ್ತೆ ಅಂತ. ಇಲ್ಲಿಂದ ಹೋಗೋಣ ಗೋವಾ ಪಣಜಿಗೆ. ಹೆಂಗಿದೆ ನೋಡೋಣ ಬನ್ನಿ. ಪಣಜಿಗೆ ಬಸ್ ಹತ್ಕೊಂಡು ಕೂತ್ಕೊಂಡಿದ್ದೀನಿ ಇಲ್ಲಿಂದ. ಏನ್ ಸೆಕೆ ಗುರು ಇಲ್ಲಿ, ಸಿಕ್ಕಾಪಟ್ಟೆ ಸೆಕೆ ಯಪ್ಪ ಸ್ವಾಮಿ.
ಪಣಜಿ ಹತ್ರ ಬಂದಿದ್ದೀನಿ ಇವಾಗ. ಕೊನೆಗೂ ನಮ್ಗೆ ಬಸ್ ಇಳಿಯೋ ಟೈಮ್ ಬಂತು. ಬನ್ನಿ ಹೋಗೋಣ, ಬಸ್ ಇಳಿಯೋಣ. ಮತ್ತೆ ಇಲ್ಲಿ ಪಣಜಿಲೆಲ್ಲ ರೌಂಡ್ ಹಾಕೊಂಡು ನೋಡ್ಕೊಂಡು ಆದ್ರೆ ಮುಂದೆ ನೋಡೋಣ, ಇಲ್ಲ ಅಂದ್ರೆ ಹಂಗೆ ಹೋಗ್ತಾ ಇರುವ ಮುಂದೆ. ನಮ್ಗಂತೂ ಇನ್ನು 5 ಗಂಟೆ ಗಂಟೆ ಟೈಮ್ ಇದೆ. ಮುಗಿಸ್ಕೊಂಡು ಅಣ್ಣ ಟಿಕೆಟ್ ಕೊಡ್ತಾ ಇದ್ದಾನೆ, ಇಸ್ಕೊಳ್ಳೋಣ. ಚೇಂಜ್ ಕೊಡ್ಬೇಕು ನನಗೆ. ಅಲ್ಲಿ ನೋಡಿ ಕಾಣಿಸ್ತಿದೆ ಅದೇ ಬಸ್ ಸ್ಟ್ಯಾಂಡು. ಅಲ್ಲಿ ಇಳಿದು ಇಲ್ಲಿ ಟೀಗಿ ಕುಡ್ಕೊಂಡು ಇಲ್ಲಿಂದ ಹೊರಟಿದ್ದೀನಿ ಇವಾಗ. ಹೋಗೋಣ. ಮೇನ್ ರೋಡು ಅಲ್ಲಿ ಕಾಣಿಸ್ತಾ ಇದೆ. ಸಿಕ್ಕಾಪಟ್ಟೆ ಬಿಸಿಲು ಗುರು ಇಲ್ಲಿ, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಬಿಸಿಲು. ಬ್ರಿಡ್ಜ್ ಕಾಣಿಸ್ತಾ ಇದೆ. ನಾನು ಎಷ್ಟು ದೂರ ನಡ್ಕೊಂಡು ಹೋಗ್ಬೇಕು ಅಂತ ಗೊತ್ತಿಲ್ಲ. ಅಲ್ಲಿ ನೋಡಿ ಬಸ್ ಸ್ಟ್ಯಾಂಡ್ ಹೆಂಗ್ ಕಾಣಿಸ್ತಾ ಇದೆ ನೋಡಿ. ಇಲ್ಲಿಗೆ ಬರ್ತದೆ ಬಸ್. ಅಲ್ಲಿ ಮಸ್ಕೋ ಅಂತ ಯಾವ್ದೋ ನಮಗ್ ಸರಿಯಾಗಿ ಹೇಳಕ್ ಬರಲ್ಲ. ಅಲ್ಲಿಂದ ಬಂದೆ. ಅಲ್ಲಿಂದ ಬಂದು ಇವಾಗ ಇಲ್ಲಿ ನಡ್ಕ ಹೋಗ್ತಾ ಇದ್ದೀನಿ. ಬ್ರಿಡ್ಜು ಎಷ್ಟು ದೊಡ್ಡದು ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಾ ನಿಮ್ಗೆ ಬ್ರಿಡ್ಜು ಅಲ್ಲಿ? ಸಿಕ್ಕಾಪಟ್ಟೆ ಎಲ್ಲ ನೋಡಿ ಬ್ಯಾಚುಲರ್ಗಳೆಲ್ಲ ಮಸ್ತಾಗಿ ಓಡಾಡ್ತಾ ಇದಾರೆ ಗೋವಾದಲ್ಲಿ. ಆದ್ರೆ ಇಲ್ಲಿಗೆ ಬಂದ್ರೆ ಹೆವಿ ದುಡ್ಡು ಬೇಕು ಗುರು, ಖರ್ಚು ಮಾಡ್ತೀನಿ ಅಂದ್ರೆ. ಅಮ್ಮ ಒಂದೊಂದು ಟೀ, ಒಂದು ಟೀ 20 ರೂಪಾಯಿ ಇಲ್ಲಿ. ಹೆವಿ ಕಾಸ್ಟ್ಲಿ ಕಾಸ್ಟ್ಲಿ ದುನಿಯಾ ಗೋವಾ. ಸರಿ ಹೋಗೋಣ. ನೋಡಿ ಹೆಂಗ ಟ್ರಾಫಿಕ್, ನಡ್ಕೊಂಡು ಹೋಗ್ತಾ ಇದ್ದೀನಿ ನಾನುವೇ. ನೋಡಿ ಬಸ್ ಸ್ಟ್ಯಾಂಡು ಫುಲ್ಲು ಜನ ಓಡಾಡ್ತಾ ಇದಾರೆ ಬೆಳಗ್ಗೆನೆ. ಬೀಚ್ ಹತ್ರ ಹೋಗೋಣ ಈಗ. ನೋಡಿ ಫುಲ್ ಬಸ್ ಸ್ಟ್ಯಾಂಡು, ಯಾವ್ಯಾವ ಊರ್ಗ್ ಹೋಯ್ತವೆ ಅಂತ ನಮ್ಗೇನ್ ಗೊತ್ತು. ನೋಡಿ ಬ್ಯಾಚುಲರ್ ಹುಡುಗರೆಲ್ಲ ಹೆಂಗ್ ನಡ್ಕೊಂಡು ಹೋಗ್ತಾ ಇದಾರೆ. ಎಂಜಾಯ್ ಮಾಡಕ್ ಬಂದಿದ್ದಾರೆ ಗೋವಾಗೆ, ಎಂಜಾಯ್ ಮಾಡ್ಕೊಂಡು ಹೋಗ್ಲಿ. ನಾವಂತೂ ಬಂದು ಒಂದ್ ಗಾಡಿ ಡ್ರಾಪ್ ಮಾಡ್ಬೇಕಾಯ್ತು ಗೋವಾಗೆ, ಹಂಗೆ ಸುತ್ತಾಡ್ಕೊಂಡು ನಾವು ಹೋಗೋಣ ಅಂತ. ಸ್ಟ್ಯಾಂಡ್ ಇದು, ಎಲ್ಲ ಜನ ನಿಂತವ್ರೆ. ನಾನು ನಡ್ಕ ಹೋಯ್ತಾ ಇದೀನಿ ಬಿಸಿಲಲ್ಲಿ ಗುರು, ತಲೆ ಬೇರೆ ಹಿಡ್ಕೊಂಡ್ಬಿಟ್ಟೈತೆ ಸಿಕ್ಕಾಪಟ್ಟೆ. ಎಲ್ಲಿ ಯಾವ ಬಸ್ಸು ಏನು ಅಂತ ಹುಡ್ಕೋದು. ನಾವು ಗಾಡಿ ಇಲ್ಲದೆ ಬಂದು ಗೋವಾದಲ್ಲಿ ಅವಸ್ಥೆ ಪಡ್ತಾ ಇರೋದಂತೂ ಸತ್ಯ. ನಾವು ಗಾಡಿ ಇಲ್ಲದೆ ಅದಕ್ಕೆ ಎಲ್ಗೂ ಬರಲ್ಲ ಗುರು.